ಹರಿತದ ಬೈ.
ಎದಕ್ಕೆ ಹರಿತಾವ ಮರೆ?
ಮಾಡೀನಿ, ನಂಗೆ ಗೊತ್ತದ.
ಈ ನಮ್ಮ ಸಚಿನ್ ಅಂತ ಟೀಮೇಟ್ ಇದ್ರೆ ಹರಿತಾವ.
ನಾ ಮಾಡೀನಿ, ನಂಗೆ ಗೊತ್ತದ.
ಈ ನಮ್ಮ ಸಚಿನ್ ಅಂತ ಟೀಮೇಟ್ ಇದ್ರೆ ಹರಿತು.
ನನ್ನ ಟೀಮೇಟ್ ಅಂತ ಹೇಳು, ಒಂದೆರಡು ಕೇಳಿದವ್ರಿಗೆ ಅಂತವ್ರಿಗೆ ತಂದು ಕೇಳಿ ಕಾಂಕ್ರ ಮಾಡಿನ.
ಹ್ಞೂ ಮರ. ಅಲ್ಲ, ಈ ಟೀಮ್ನ ಪುಷ್ ಮಾಡ್ಬೋದು. ಒಬ್ಬ ಬಾಟ್ ಇದ್ರೆ ನಡೀತು ಸಚ್ಚ, ಒಬ್ಬ ಬಾಟ್ ಇದ್ರೆ ನಡೀತು.
ಸಚಿನ್ ಪ್ರೋನ, ಏ ಸಚಿನ್ ಏನ್ ಅನ್ನಕ್ ಹೋಗ್ಬೇಡಿ.
ಹ್ಞೂ ಮರ.
ಎಸ್ ನಂಬರ್ ಸರ್, ನಾನೇ ಇದೀನಿ. ಎಸ್ ಅಣ್ಣ.
ಎಲ್ಲಿ ಇಳಿದ್ ನೋ ಮರ ನಾನು?
ಎಸ್.
ಸಚ್ಚ ಗನ್ ಬಿಟ್ಬಿಡು ದೋಸ್ತನಿ.
ಏ ಗಪ್ ಇರೋ, ನಾನು ಕೆಳಗೆ ಬಂದಿ.
ಒಳಗೆ ಯಾವ ಬಂದಿಲ್ಲ ಲೋ ಮರ.
ಬಂದರ್ ಸಿಗಿರು.
ಆರಾಮ ಮಾಡ್ರು ಯಾಕ?
ಸಚಿನ್ ಬಾ ನೋಡು.
ನಾ ಅತ್ತಾಗ್ಲೂ ಬರ್ತೀನಿ ತಡಿ, ಅತ್ತಾಗ್ಲೂ ಬರ್ತೀನಿ ತಡಿ.
ಈ ಕಡೆ ಬಾ ಅರುಣ್, ಅರುಣ್, Arun, ಈ ಕಡೆ ಬಾ.
Awesome.
ಇನ್ನೊಬ್ರು ಬರಾಕತ್ತಾನ.
ನಾ ಕೊಟ್ಟೆಯಿಂದ ಇನ್ನೊಂದು ನಾ ಕೊಟ್ಟೆ.
ಬೈ, ನಾನು ಮೂರ್ ನಾಲ್ಕು ಕೊಟ್ಟಿನಿ ಬೈ. ಏ, ಛೀ. ಹಾ ರೀ ರೀ.
ರಿವರ್ಸ್ ಒಂದು ರಿವರ್ಸ್.
ಸರಿ, ಹೆಲ್ತ್ ತಗೊಳ್ಳಲ್ಲ.
ಬೈ, ಎಂತ ಟೀಮ್ ಇರ್ತೈತಿ ಬೈ? ಒಂದೇ ಕಿಲ್ ಸಿಕ್ತು ಮೂರ್ ನಾಲ್ಕದಾಗ.
ಹ್ಞೂ, ಇಲ್ಲಿ ಬ್ಯಾಟ್ಗಳು ಹೆಂಗೆ ಕುಂತಾವಂದ್ರ ಗೊತ್ತೇ ಇಲ್ಲ ಅವಕ್ಕಂತ್ರು.
ಬೋಸರಿ ಮಗ ಹೊಡ್ಕೊಂಡ್ ಬಿಟ್ಟು.
ನಾ ಹಿಂದಾಸಿ ಬಂದಿದ್ದು ಹೊಲಗರಪ್ಪ ಬಿಡೋಕ್ಕಾಗಲ್ಲಪ್ಪ.
Awesome.
ದೋಸ್ತ, ಹೊರಗೆ ಹೆವಿ ಫೈಟ್ ಅಂತ ಬರ್ತೀರೇನು?
ಏನಿಲ್ಲ.
ಏ ಬರ್ತೀವಿ.
ಇದ್ರಾಗ ಅದ್ರ
Watch out.
ದೂರನ ಅದರ ದೂರಲ್ಲಿ ಎದ್ರ ಮ್ಯಾಗ.
ಎಲ್ಲೆಲ್ಲಿ ಮಾರ್ಕ.
ಅಯ್ಯೋ, ಇಲ್ಲೇ ನಾಕ್ತಾನು. ದೂರ್ಲಿದ್ದ ಹಿಂದ್ಲಿದ್ದ ಬೀಳುತ್ತ, ಜಾಗ್ರತೆ. ಹಿಂದಿದ್ದು ಎನ್ವಿ ಹಿಂದಿದ್ದ ನಾಲ್ಕವ.
ಹೊಡಿಯೋ ಪಟ್ಟನೆ.
ಏ, ರಿಫ್ಲೆಕ್ಸ್ ಕೊಟ್ಟಿ ನಾವು ಫಿನಿಶ್ ಹಾಕಿದ್ದಾನು ಪೂರಾ ಪೂರಾ. ಇಲ್ಲ ಲೋ ಮರ. ಬಾಬಾ, ಗಾಡಿ ತುಂಬ ಆರಾಮ್. ಎಲ್ಲಿ ಹಿಂದೆ ನಾಲ್ಕು ಬಿದ್ದ ದೋಸ್ತ, ನಂಗೆ ಎನ್ಫೋರ್ ಬೇಕು ಪಟ್ಟಂತ.
ಹೇಳ್ದ ಕಣ್ಣಲ್ಲಿ ಹೇಳ್ದ್ನ.
ಎಲ್ಲೆ?
ಅಲ್ಲಲ್ಲಿ ನೀನ್ ನಾಕ್ ಮಾಡ್ದಲ್ಲ ನೋಡು.
ಬಾಬಾ, ಹೊಡಿಂಬ ಮತ್ತೆ ಏನು ಮಾಡ್ತಿ?
ಏ ತಡಿ, ಅವ್ ಬಂದ, ಇದು ಬಂದ ಟೈಮ್ ಬಂದ.
ನನ್ ಕಡೆ ಸ್ಕೇಟ್ ಬೋರ್ಡ್ ಐತ್ ನೋಡು. ಹೊಡಿಬೇಕು.
ಮತ್ತೆ ರಿಫ್ಲೆಕ್ಸ್ ಹೆಂಗೆ ಕೊಟ್ಟಿನಲ್ಲಿ ಇವಾಗ? ಏನಂತ ಗೇಮ್ಲಾಗರು ಅಲ್ಲಿ ಮುಂದ ಒಕ್ಕಿ ನೋಡಿ, ಅಲ್ಲೇ ಮುಂದ
ಹಾ.
ತಳಗದಾರ ಇಲ್ಲಿ.
Watch out.
ಡಬ್ಬಿಯಿಂದ ಡಬ್ಬಿಯಿಂದ.
ಅವ್ನು ಇವ್ನು ಹಾಕದ್ನಂತ.
ಯಾರ್ದು ಟಿವಿ ಸೌಂಡು?
ಗೊತ್ತಿಲ್ಲ, ಆ ಸೈಡ್ ಬಂತು.
ಏ ಮ್ಯಾಲ್ ಮ್ಯಾಲ್ ಮ್ಯಾಲ್. कोई मुझे बच लो.
ಬಗ್ಗಿಂದಾಸ್ ಬಂತ.
ಬಗ್ಗೆ ಬಂತು.
डब्बी डब्बी.
ಬಗ್ಗೆ
अरे ओ ये डालना मेगाट्रॉन मेगाट्रॉन बुलाओ.
ले डाल ले, उसके पास जा रहा हूँ।
ಇನ್ನೊಬ್ಬ ಇದ್ದಂಗ ಅದ್ ನೋಡೋ ಮರಿ. ಅಲ್ಲದನ್ ಬಾ, ಅಲ್ಲದನ್ ಬಾ. ಏ 4 40 ಸೆಕೆಂಡ್ ಐತಿ, ಹಾಕ್ ಪಟ್ ಅಂತ ರೋಬೋಟಿಂದ. ಗೈಸ್, ಪಟ್ ಅಂತ 7 ಮಂದಿ ನೋಡಂತ. ಹೊಸಬ್ರು ಲೈಕ್ ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬರ್ರೋ ಬರ್ರೋ ಬರ್ರೋ.
नहीं इधर भाई,
ಬಂತ್ ಬಂತ್ ಹಾಕ ಹಾಕ ರೌಂಡ್ ನೋಡಿ.
ಹೊಡಿ ಸತ್ಯ, ಹೊಡಿ.
ಹೊಡಿಬೇಕಾ ನೀವು ಹೇಳಿ ನೋಡ.
ಏ ಅವ್ನು ಗುದ್ದಿದ್ಲೆ, ಅವ್ನ ಟೀಮೇಟ್ ಇರ್ತಾನೆ ಸತ್ಯ, ನೋಡ್ಕೊಂಡು.
ಗಾಡಿ ಗುದ್ದಿದ್ರೆ ಹೊಡ್ಯಕ್ ಆಗಂಗಿಲ್ಲಪ್ಪಿ.
ಅವ್ನ ಟೀಮೇಟ್ ಅದ್ರ ಇಳಿಬೇಡ್ರಿ.
भाई ಎಂತ ಬೈ ನಂಬರ್
ಸತ್ಯ, ಟ್ರೈ ಮಾಡಿ, ಟ್ರೈ ಮಾಡಿ. ಸತ್ಯ ಹೊಡಿ, ಸತ್ಯ ಹೊಡಿ. ಹಿಂದ್ಲಿಂದ ಬೀಳುತ್ತ ಅವ್ನ ಟೀಮೇಟ್.
ಹೊಡೆ ಅಂತ ನೋಡಿ, ಡ್ಯಾಮೇಜ್ ಅದ ನಾವು.
ಹೊಡಿ ಹೊಡಿ ಹೊಡಿ. ಏ ದೋಸ್ತ, ಟ್ರೈ ಮಾಡ್ರಿ. ಮೆಗಾಟ್ರ ನೋಡ್ರಿ. ಇನ್ನೊಬ್ಬ ಬಗ್ಗೆ ಬಂತು ಸತ್ಯ, ಗುದ್ದು ಸತ್ಯ, ಹೊಡಿ ಹೊಡಿ. ಇವ್ನು ಇಳ್ದು ಹೊಡಿ ಸತ್ಯ, ಇಳ್ದೋಡಿ ಇಳ್ದೋಡಿ ಸತ್ಯ.
ಯಾಮೋ ಇಲ್ಲ ಪಣ್ಣ, ನನ್ನ ಕಡೆ ಯಾಮೋ ಇಲ್ಲ ಇವೆಂಟ್.
ನೀ ಡ್ರೈವ್ ಮಾಡು, ಅಲ್ಲಿ ಹೋಗಿ ನಿಮ್ಮ ಸೀಟ್ ಚೇಂಜ್ ಮಾಡ್ತೀನಿ. ಡ್ರೈವ್ ಮಾಡು, ಡ್ರೈವ್ ಮಾಡಿ ಸತ್ಯ, ಸೀಟ್ ಚೇಂಜ್ ಮಾಡಿ.
ತಡಿ ತಡಿ ತಡಿ.
ಯಾರು ಅಂಡಿ ಮಗ ಸಾಗ ನೀವು ರೋಡ್ ಫುಲ್.
ಹೊಡಿ ಹೊಡಿ ಸತ್ಯ.
ಗಾಡಿ ಹಾಕ್ತತ್ ಗಾಡಿ.
ಹಾಕ ಹಾಕ ಹಾಕ. ಅಲ್ಲಿ ಸುತ್ತ ಓಡಿಸು.
ಹಾ, ಅರುಣ್ ಸ್ಮೋಕ್ ಹಾಕು, ಸ್ಮೋಕ್ ರಿಕಾಲ್ ಮಾಡು.
ದೂರ ಸ್ವಲ್ಪ
ಹಾ, ಸಾಯ್ತ
ನೀವು ಹೊಡೆಕತ್ತಾನ ಈಗ.
ಓಡ್ಸಾಡು, ಫ್ಯೂಲ್ ಇಲ್ಲ, ದೂರ ಓಡ್ಸಾಡು.
ಪಣ್ಣ, ಹೊಡಿ.
ಹೋಗು.
ಸಾಯ್ತ ನೋಡು ಅಂತ ಹೊಡಿ.
ನಮ್ಮ ಟೀಮೇಟ್ ಹತ್ರ ನಡೀಲಿ. ಸತ್ಯ, ಗಾಡಿ ಹೊಡಿ, ಗಾಡಿ ಹೊಡಿ ಸತ್ಯ, ಗಾಡಿ ಹೊಡಿ.
ಅರುಣ್ ಭಾಯ್ ರಿಕಾಲ್ ಮಾಡು, ರಿಕಾಲ್ ಮಾಡೋಣ.
ಏನು?
ತಡಿ ತಡಿ.
ನನ್ ಡೈರೆಕ್ಟ್ ಲೂಟ್ ಮಾಡ್ಬೇಡ.
ಏ ನೀ ಗಾಡಿ ತೊಗೊಂಡು ಗಾಡಿ ತೊಗೊಂಡು ನಾ ಅದನ್ನ ಆಕ್ಟಿವೇಟ್ ಮಾಡ್ತ ನೋಡು.
ಏ ಆಡ್ ಬೈ. ಬರ್.
ಏ ಕಾಯ
ಇಲ್ಲ.
ನೀವು ಸಾಯ್ಬೇಕು.
ಪ್ರೈಮ್ ಎಲ್ಲಿಂದ ಬಂದು ಮಾರಾಯ ಅವ?
ಅದು ನೋಡ್ರಿ, ನನ್ನ ಹತ್ರ ಇದಿಲ್ಲ ಹೊಡ್ಯಾಕ.
ಹಲ್ಕಾಟ್ ಸುಳಿ ಮಗ.
ಸ್ಟಿಕ್ಕಿ ಬಾಂಬ್ ಇಲ್ಲ, ಸ್ಟಿಕ್ಕಿ ಬಾಂಬ್ ಇಲ್ಲ ಹೊಡೆ.
ನನ್ ಕಡೆ ಆಮೇಲೆ
ಆ ಹೊಡೆದು ಖಾಲಿ ಮಾಡ್ರಲ್ಲ ಸತ್ಯ. ಇಲ್ಲಿ ನಾಲ್ಕು ಕೊಡ್ತೀನಿ ನಾನು. ಇಲ್ಲಿ ಇಲ್ಲಿ ಖಾಲಿ ಐತೆ ನೋಡು
40 ಯಾಮೋ ಅದ ನನ್ನ ಕಡೆ. ವಿಪಿಎನ್ ಹಾಕೆ ಸ್ವಾಮಿ, ವಿಪಿಎನ್ ಹಾಕೆ ಬರ್ತಾ.
ಸತ್ಯ. 1 ಇಂಚ್ ಬಂದ್ರೆ ಇಲ್ಲಿ ನನ್ನ ಸೈಡ್.
ನಡಿ ಹೋಗಿ ಇಲ್ಲಿ. ಇವ ಪ್ರೈಮ್ ಆಪ್ಟಿಮಸ್ ಪ್ರೈಮ್ ಹೋದ್ನ ಕರಣ್ ಹೋಗ್ ನಡಿ.
ಅದೇಪು ನಾಂತ ಲೂಟ್ ಮಾಡ್ತೀನಿ ನಾನು ಕ್ರಿಯೇಟ್.
ಎಲ್ಲಿ ಅದ್ರ ಕಲ್ಲಿನ ಮ್ಯಾಗ ಅದಾರ ದೋಸ್ತ, ಕಲ್ಲಿನ ಮ್ಯಾಗ ಅದಾರ.
ಎಲ್ಲದ ಪಣ್ಣ?
ಇಲ್ಲಿ ನೋಡಿ ಹೊಡೆ ಅಂತ ನೋಡು. ನಾಲ್ಕು ಬಿತ್ತು ಅನ್ಸುತ್ತೆ. ಆರ್ಕೊಂಡು ಹೊಂಟ್ರ ಸಜ್ಜ ಅವರು.
ಇವ ಕುದ್ರಿ ಬಾಯ್, ಕುದ್ರಿ ಬಾಯ್ ಕೊಡಿ, ಕುದ್ರಿ ಬಾಯ್ ಗೋಡ ಹಾರ್ಸ್ ಪವರ್ ಕೊಡಿ.
ತೆಗೀರು.
ಬಿದ್ದತ್ ನೋಡವ.
ಬಂದ ಪಣ್ಣ ನಮ್ ಕಡೆ ಬಂದ್ರ ಇವ್ರು
ಬುಲೆಟ್ ಅದಾವನ್ಲೆ.
ಕುದುರಿ.
ಹಾರ್ಕೊಂಡು ಹೋದ್ರು ಇಲ್ಲಿ ಪ್ರೈಮ್.
ಇನ್ನ ಮತ್ತೆ ಕಲ್ಲಿದ್ರ ಏನಾರ ನನಗೆ ಬಾಬಾ ಗಾಡಿ.
ಪ್ರೈಮ್ ಡ್ಯಾಮೇಜ್ ಅದ ಪಣ್ಣ, ಪ್ರೈಮ್ ಡ್ಯಾಮೇಜ್, ಪ್ರೈಮ್ ನಡಿ. ಬರ್ರಿ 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 ಒಂದ್ ನಿಮಿಷ. ರಾಮ ಇಲ್ಲ, ರಾಮ ಇಲ್ಲೋ ನನ್ ಕಡೆ. ಡಬ್ಬೆಯಲ್ಲಿ ಬಿದ್ದಾವು ಕರಣ್, ಡಬ್ಬೆಯಲ್ಲಿ ಅದಾವ.
ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಟ್ರೈ ಮಾಡಿ ದೋಸ್ತ.
ಬಾ ಪ್ರೈಮ್ ಹೊಡ್ಯೋಣ, ಬಾ ಪ್ರೈಮ್ ಹೊಡ್ಯೋಣ.
ಪ್ರೈಮ್ ಡ್ಯಾಮೇಜ್ ಅದ, ಭಾಳ ಡ್ಯಾಮೇಜ್ ಅದ ನಡಿ ಪ್ರೈಮ್.
ಹೊಡೆದೆ ಜೋರಸ್ ಲೈವ್ ನಾನು ನೋಡ್ದವನು.
Awesome.
Left open ಆಗದ್ರ ಇಲ್ಲಿ ಎಲ್ಲ.
ലൊക്കേഷൻ മാർക്ക് ചെയ്തിട്ടുണ്ട്.
ಒಬ್ರು ನನ್ನ ಸೈಡ್ ಬರ್ರೋ ದೋಸ್ತ.
ಗಾಡಿ ತಗೊಂಡ್ ಬರ್ಬೇಕತ್ತೀನಿ.
Watch out!
ನೀನು ನನ್ನ ಸೈಡ್ ಹಾರ್ಕೊಂಬರಂತ ನೋಡಪ್ಪ ಇಲ್ಲಿ. ಏ ರಿಕಾಲಿ ಬರಂತ ನೋಡು ದೋಸ್ತ. ಹೊಡಿ
ಭಾಳ ಡ್ಯಾಮೇಜ್ ಅದ ನಾವ.
ಹೊಡಿ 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 ಪಟ್ ಅಂತ ರಿಕಾಲಿಗೆ ಹೋಗಿ ನೋಡು.
ರಂಡಿ ಮಗ ಬಾಳ ಡ್ಯಾಮೇಜ್ ಅದ, ಬಾಳ ಡ್ಯಾಮೇಜ್ ಅದ.
ಹೊಡಿ ಹೊಡಿ ಒಣ್ಣೆ ಹಚ್ಪದ ನೋಡಿ.
ಹಾ, ಅರುಣ್ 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 ಅದ ನನ್ ಅರುಣ್ ಅದ ಅರುಣ್.
ಪ್ರೈಮ್ ಎಲ್ಲಿ ಹೋತು? ಪ್ರೈಮ್ ಹೇತ್ತಾಳದು.
ಏ ಬೇರೆ ಗಾಡಿ ಬಂದ್, ಬೇರೆ ಬೇರೆ ಗಾಡಿ ಬಂದ್ ಫುಲ್ ಸ್ಕ್ವಾಡ್.
ಬಂದ್ ಬಂದ್ ಬಂದಂತ ಎಲ್ಲಿ ಎಲ್ಲಿ ಬಂದೈತೆ? ಎಲ್ಲಿ ಬಂತು?
ಕರಣ್ ಭಾಳ ಡ್ಯಾಮೇಜ್ ಅದ ನೋಡೋರು.
ಬಿದ್ದೈತೆ ಬಿದ್ದೈತೆ ಅವಾಗ ಪೂರ ಬಿದ್ದೈತಿ.
ಏ ಇವ್ರು ಇದ್ರಾಗ ಬಂದಾರ, ಭಾಳ ಹೊಡ್ದೀನಿ.
ಹೊಡಿದ್ರು ಹೊಡಿದ್ರು ರಿಕಾಲಿ ಹೊಡಿದ್ರು
ಮಾರ್ಕ್ ಹಾಕಿ, ಎಲ್ಲದಾರ ಮಾರ್ಕ್ ಹಾಕು.
ಹೊಡಿದ್ರು ಹೊಡಿದ್ರು ದೂರ ಹೊಡಿದ್ರು.
ಓಕೆ ನೋಡಲ್ಲಿ. ಹೊಡಿ ಹೊಡಿ, ಆರಾಮ್ ಹೊಡಿ.
ಎಲ್ಲರೂ ಹೋಗಲ್ಲ ಗಾಡಿ.
ಮಗಟ್ರ ನೋಡಿತ್ ನಾವ್ ಒಬ್ಬ ನೋಡಿತ್ ನೋಡಿ ಅಲ್ಲಿ.
ಎಲ್ಲೈತಿ ಎಲ್ಲೈತಿ ಎಲ್ಲೈತಿ?
ಇಲ್ಲಿ ಫೈಟ್ ಆದ ದೋಸ್ತ ಬರ್ರಿ.
ನೀ ದೂರ ನಿಂದ್ರಸು, ಓಪನ್ ಹುಡ್ಕಣವ.
ಗಾಡಿ ನಮ್ಮ ಕಡೆ
ನಿಂದ್ರಸ್ ನಿಂದ್ರಸ್, ಇಲ್ಲೇ ಇಲ್ಲೇ ನಿಂದ್ರಸು.
ರೈಟ್ ಸೈಡಿಂದ ಬೀಳುತ್ತಾರೆ, ರೈಟ್ ಸೈಡಿಂದ ಬೀಳುತ್ತಾರೆ ನೋಡ್ಕೊಂಡು.
ಚಲ್ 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 ಚಲ್
ಯಾರೋ ಟೈಮ್ ಹೋಗ್ತೈತೆ
ಅವ್ನು ಪ್ರೈಮ್ ಎಬಸ್ ಪಟ್ ಅಂತ
ಬಾ ಬಾ ಇಲ್ಲಿ.
ಬಿಡ ಫುಲ್ ಟೈಮ್ ಕೆಪ್ಸಿ ಪ್ರೈಮ್.
ಹೋಗಿ.
ಇಲ್ಲ ತಗೋ.
ಚಲ್ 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 ಸಚಿನ್.
ಇಲ್ಲಿ ಹೊರಗೆ ಬರ್ರಿ ಹೋ ದೋಸ್ತ, ಹೊರಗೆ ಬಾ ಹೊರಗೆ ಬಾ. ಪ್ರೈಮ್ ಹತ್ರ ಒಬ್ಬ ಅದ ನೋಡು, ನಾಲ್ಕು ಕೊಟ್ಟಿನಿ. ಎಲ್ಲಿ ಹಾಕು?
ಇಲ್ಲ ಇಲ್ಲ, ನಾನು
<laughs>
ಕರಣ್ ಇನ್ನೊಬ್ಬ ಕಾರ್ ಹತ್ರ ಅದಾನ.
ಏ ಹೋಗ ಅಲ್ಲಿ ಹೋಗ.
ಡೆಡ್ ಡೆಡ್. ಪ್ರೈಮ್ ನೋಡಿ, ಪ್ರೈಮ್ ಪ್ರೈಮ್ ಮಾಡಿ, ಪ್ರೈಮ್ ಮಾಡಿ.
ಕರಣ್ ಓಡಂಟ ನೋಡಂಟಾನ.
ಇನ್ನೊಬ್ಬ ಅದನೇನು ಯಾರ?
ನೋಡು ನೋಡು.
ಕಡೆ ಹೋದ.
Watch out!
ಇಲ್ಲೇ ಕ್ಯಾಂಪ್ ಮಾಡ್ಯಾರ ಮ್ಯಾಗ.
ಇನ್ನೊಬ್ಬ ಬಂದು ಯಾರ?
ಎಲ್ಲ ಚಚ್ಚ.
ಕರಣ್ ಪಿಕ್ ಮೀ. ಹೋದ್ ಹೋದ ಓಡೋದ ಓಡೋದ
ಗಪ್ಪಿರ್, ನಾನು ನಿಂತಂದ್ರೆ ವಾಲ್ನ್ಯಾಗ. ಇನ್ನೊಂದು ಟೀಮ್ ಬಂದೈತೆ ದೋಸ್ತ, ಇನ್ನೊಂದು ಟೀಮ್ ಬಂದೈತಿ.
ಏ
ಹಾ ಇವನೇ ಇವನೇ MG ದಾವ ಅಲ್ಲಿ
ಸತ್ಯ, ನನ್ನ ಹತ್ರ ಇನ್ನೊಂದು ಟೀಮ್ ಬಂದೈತಿ.
ಬರ್ಗತ್ತಿ.
ಬನ್ನಿ ಬನ್ನಿ ಬನ್ನಿ.
ಏ,
ಹೊಡ್ರಿ ಹೊಡ್ರಿ ಹೊಡ್ರಿ, ಇಲ್ಲೇ ಹೊಡ್ರಿ. ಫಿನಿಶ್ ಹಾಕಂತ ಹೊಡಿ ಹೊಡಿ ಸತ್ಯ. ಇದು ಮಾಡಿ ಬಾ.
40 40 40.
ಹಿಂದೆ ಯಾವ ಫೋಟೋ ಗಿಟ್ಟಿಲ್ಲ ನಡಿ ನಡಿ.
ಬಂದ.
ಪ್ರೈಮ್ ಓಡ್ಸಾಡು, ಪ್ರೈಮ್ ಡ್ಯಾಮೇಜ್ ಮಾಡ್ತೀನಿ.
ಶಾಟ್ಗನ್ ಆಮಲ್ಲಿ ಫ್ಯೂಲ್ ಇಲ್ಲ
ಹೊರಗೆ ಹೋಯ್ತು ನೋಡಿ ಎಲ್ಲೇ.
ಬೈಕ್ ಕುಂದ್ರಸ್ಕೊರೋ.
ನೀ ಡ್ಯಾಮೇಜ್ ಮಾಡಕ. ಕಾರ್ ಅದಾವಲ್ಲ ಅಲ್ಲಿ.
ಏ ಫ್ಯೂಲ್ ನಮ್ದು ಇದೈತಲ್ಲ, ಅಂಬ ಐತೆ ನೋಡಿ ಬಸ್ಸು ಸತ್ಯ.
ಎಲ್ಲ ಐತಿ ಲಂಬ ಇಲ್ಲ ಐತಿ.
ಇಲ್ಲೇ ಬಿಟ್ಟಿದ್ನಲ್ಲ, ಬಾ ಬಾ
ಇಲ್ಲೇ ಐತ್ ನೋಡು.
ಆ ದೂರ ಬಿಟ್ಟು ಏನ್ ಮಾಡ್ಲಿ ಓ ನೀ ಅಂಬು ಪಣ ಇಲ್ಲಿ ಇದು ಕರಣ್ ಹೊಡೆದಿಲ್ಲ ಯಮ್ಮ ಬನ.
ಬಾ, ಓಡ್ಸೆ ಓಡ್ಸೆ ಪ್ರೈಮ್. ನೀ ಹೆಂಗೆ ಮಾಡಂತ್ರು? ಏ ಕ್ಯಾಂಪರ್ಸ್ ಅದ್ರ ದೋಸ್ತ, ಎಲ್ಲಿ ಅದ್ರ ಪೂರ ನೋಡಿಗ. ಇಲ್ಲೊಬ್ಬ ಇದ್ದು ಇಲ್ಲಿ ಎಲ್ಲಿ ಹೋದ್ನಂತ ಗೊತ್ತಾಗಲ್ಲ ಎನ್ಮಿ. ಏ ರಿಕಾಲ್ನಾಗ ಹೋಗಿ ಹೊಡೆದು ಬರಮ್ಮ, ಝೋನಾಗ ಐತೆ ಅದು. ಹಿಂದೆ ಯಾರು ಹಾರ್ಕೊಂಬಂದಂಗೆ ಆತು.
ನನ್ ಕಡೆ ಗಾಡಿ, ನನ್ ಕಡೆ ಗಾಡಿ.
ನಂತ್ಯಾಕ ನಂತ್ಯಾಕ ಎನಿಮಿ ಒಬ್ಬ ಸತ್ಯ ನಂತ್ಯಾಕ
ಬಂದ್ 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 ಎಲ್ಲ ಅದನ್ನ ಮಾರ್ಕಾಕ.
ನನ್ನ ಹತ್ರನ ಬಾ.
ಬಾಬಾ ಕರಣ್ ಕಡೆ ಹೋಗ್, ಹಿಂದೆ ಹಿಂದೆ.
ನೈಸ್ ನೈಸ್. ಎಷ್ಟು ಮಂದಿ ಅದ್ರಿನ
ಇನ್ನೂ ಇಬ್ರು.
ನಾ ಒಬ್ಬನೇ ನಾನು.
ಬಂದು ಎಲ್ಲದನ್ನ ಹೇಳು.
Awesome.
ಸತ್ತ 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 ಹೋದ.
ಹೋದ್ರು ಹೋದ್ರು.
ಆ ಪ್ರೈಮ್ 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 ಹತ್ತ ಸತ್ಯ.
ಬಾಬಾ ಬಾ.
ಪ್ರೈಮ್ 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 ಹತ್ತು ಹತ್ತದ ಹತ್ತು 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 ಹೊಡಿ ಹೊಡಿ ಡ್ರೈವ್ ಹೊಡಿ.
ಒಬ್ಬನೇ ಉಳ್ದಾನ.
ಇಲ್ಲ ಇನ್ನ ಇಬ್ರು ಅದಾರ.
ಇಬ್ರು ಇಬ್ರು ಪ್ರೈಮ್ನಾಗ ಇಬ್ರು.
ಪ್ರೈಮ್ನವ್ರು ಪ್ರೈಮ್ನವ್ರು ಹೊಡಿ ಹೊಡಿ. ಏ ಹೌದು, ನಾವು ಹಂಗ ನೋಡಪ್ಪ ಗೇಮ್ ಲಗರ್ ಹೊಡೆದ್ರೆ ಹೊಡ್ಯಾಕ್ ಕುಂತೀವಿ ಹಿಂಗ. ಯಾವ ಲಾಬಿ ಬಂದ್ರೆ ಗಜಮನ
ಒಂದೇ ಗಾಡಿ ಐತಿ.
ದೂರ ಹೊಡ್ಸಾಡು ದೇವ್ರು. ಹೊಡಿ ಹೊಡಿ, ಇನ್ನೇನು ಇದು ಮಾಡ್ಲ.
ಏ ಅದು ಕನ್ವರ್ಟ್ ಆಗಲ್ಲ
ಓಡ್ ತಿರ್ಗ ತಿರ್ಗಸ್ಲೇ ತಿರ್ಗಸ.
ನಡಿಯೋ. ದೋನ್ದ ಬರ್ತಾನೆ ದೋನ್ ಐತಿ.
ಇಲ್ಲಿ ನಡಿ, ಇನ್ನು ಅತ್ತಾಗ ಬಂದು ನಡಿ.
ನಡಿ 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 ಬಡಿ ಬಡಿ ಬಡಿ.
ಲೆಫ್ಟ್ ತಗೊಳ್ಳಿ, ಲೆಫ್ಟ್ ತಗೋ, ಅವ ಮ್ಯಾಗ ಬರ್ತಾನೆ ಇನ್ನ ತಳಗೆ ಹಾಕು.
ಓಡ್ಸಾಡ್ ನೋಡ್ರಿ ಸೂರ್ಯ ಮನೆಗೆ.
ಹಿಂಗೆ ಸೀದಾ ನಡಿ, ಹಿಂಗೆ ಇಲ್ಲೇ ಬರ್ತಾನ.
ನಿಲ್ಸೋಣವ.
ನಿಲ್ಸ ನಿಲ್ಸನಿ, ಸುತ್ತ ಹೊಡಿ ನೀ, ಸುತ್ತ ಹೊಡಿ ನೀನು. ಗಾಡಿ ಬ್ಲಾಸ್ಟ್ ಆಗತ್ತ.
Awesome.
ಇನ್ನೊಬ್ಬ ಎಲ್ಲದಾನ, ಇನ್ನೊಬ್ಬ ಕತ್ತಿ ಹೊಡಿತೀನಿ ಗಪ್ಪರ ಹೋಗ. ಕತ್ತಿ ಹೊಡಿತೀನಿ ಗಪ್ಪರ ಗಪ್ಪರ. ಇನ್ನೊಬ್ಬ ಎಲ್ಲದಾನೆ.
ಇನ್ನೊಬ್ಬ ಹೊಡ್ದ ನೋಡಿ. ಓಡ್ಸ್ ಓಡ್ಸ್ ಓಡ್ಸ್, ನೀ ಓಡ್ಸ್.
ಆ ಸ್ಕ್ವಾಡೋಸ್ ನಾವು ಅಲ್ಲ, ಸ್ಕ್ವಾಡೋಸ್ ಅಲ್ಲ ಬಿಡು, ಸ್ಕ್ವಾಡೋಸ್ ನೋಡಿದೆ ಎದಿ ಹೊಡ್ಕೊಂಡಿರ್ತಾರ.
ಎಲ್ಲಿ ಖಾಲಿ.
ಏ ಹಂಗ ಓಡ್ಸಾಡ ಓಡ್ಯಾಡ ನೋಡ್ಲೆ ಸತ್ಯ, ಬರಬರಿ ನೋಡು, ನಾ ಮೇಲೆ ಕೊಡಿ ಅಂತೀನಿ.
ನೀ ನೋಡು, ನೋಡಂತೀನಿ ಬಿಡು.
ಎಲ್ಲ ಮೊದಲು ಎಡ್ಜ್ ಚೆಕ್ ಮಾಡಮ್, ಹೊಡೆದು ನೋಡಿ ಸಸ್ತ ಮರ.
Awesome.
Guys Hat-trick 3 chicken dinner, hat-trick back to back 3 chicken dinner.
We are number one. Belongs to us.
ಬರ್ಬರ್ ಪಟ್ನ ಹೊರಗೆ ಬರ್ ದೋಸ್ತ.